Very good morning everyone. Very good morning beautiful moms. Okay, once again welcome to my channel. Okay, so ಈ ವಿಡಿಯೋದಲ್ಲಿ ಏನ್ ಹೇಳ್ತಿದ್ದೀನಿ ಅಂದ್ರೆ Noun ಕನ್ನಡದಾಗ ಏನಂತ ಕರಿತೀವಿ? ನಾಮಪದ ಅಂತ ಕರಿತೀವಿ. ಇಂಗ್ಲಿಷ್ ಅಲ್ಲಿ Noun ಅಂತ ಕರಿತೀವಿ. ಸೊ Noun ಅನ್ನ ಇನ್ನೂ ಒಂದು ವರ್ಡ್ ಅಲ್ಲಿ ಏನ್ ಹೇಳ್ಬೋದು? ನೇಮಿಂಗ್ ವರ್ಡ್ಸ್ ಅಂತ ಹೇಳಿ ಕರಿತೀವಿ. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ನಾ ಈ ಗ್ರಾಮರ್ ಹೇಳ್ತಾ ಇರೋದು ಇಂಗ್ಲಿಷ್ ಗ್ರಾಮರ್, ಅದರಲ್ಲಿ Noun ಅನ್ನೋದು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ನಾವು ಹೇಗೆ ನಾಮಪದ Noun ಅನ್ನ ಇಂಟ್ರೊಡ್ಯೂಸ್ ಮಾಡಿಸೋದು, ಅವರಿಗೆ ಪರಿಚಯ ಮಾಡಿಸೋದು ಹೇಗೆ, ಅರ್ಥ ಮಾಡಿಸೋದು ಹೇಗೆ ಅಂತೇಳಿ ನೋಡೋಣ. ಓಕೆ, ಸೊ ಈಸಿಯಾಗಿ ಮಕ್ಕಳಿಗೆ ಆಕ್ಟಿವಿಟಿ ಓರಿಯೆಂಟೆಡ್ ವರ್ಕ್ಶೀಟ್ ಕೂಡ ಇದೆ. ಇದರಲ್ಲಿ ವರ್ಕ್ಶೀಟ್ ಅನ್ನು ಕೂಡ ಮಕ್ಕಳು ಕೂಟಲೇ ಮಾಡಿಸ್ಕೊಂತ ಅಂಡರ್ಸ್ಟ್ಯಾಂಡಿಂಗ್ ಹೇಗೆ ಮಾಡಿಸೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ತುಂಬಾ ಈಸಿಯಾಗಿ ಮಕ್ಕಳಿಗೆ ಕಾನ್ಸೆಪ್ಟ್ ಅನ್ನ ಹೇಗೆ ಕ್ಲಿಯರ್ ಮಾಡಿಸೋದು ಅಂತ ಹೇಳಿ ನೋಡೋಣ. Noun ಅಂದ್ರೆ ನಾಮಪದ ಅಥವಾ ನೇಮಿಂಗ್ ವರ್ಡ್ಸ್ ಅಂತ ಹೇಳಿ ಕರಿತೀವಿ. Noun ಅಂದ್ರೆ ಡೆಫಿನೇಷನ್ ಏನಪ್ಪಾ ಅಂತ ಅಂದ್ರೆ the noun is a name of the person, place, things and animals. ಅರ್ಥ ಆಯ್ತಾ? ನಮ್ಮ ಸುತ್ತಮುತ್ತ ಏನೇನ್ ವಸ್ತುಗಳು ಕಾಣ್ತಾವಲ್ಲ ಅವುಗಳ ಹೆಸರು ಹೇಳ್ತೀವಲ್ಲ ಅವೆಲ್ಲ ನಾಮಪದಗಳು ಅಂತ. ಸೊ ಮಕ್ಕಳಿಗೆ ಅಲ್ಲೇ ಕೇಳಿ ನೀವು, ನಿಮ್ಮ ಎದುರಿಗೆ ಚೇರ್ ಇರುತ್ತೆ. ಓಕೆ, ಸೊ ಮಕ್ಳ ಎದುರಿಗೆ ಟೇಬಲ್ ಕಾಣುತ್ತೆ, ಟೇಬಲ್ ಕೂಡ Noun ಅಂತ ಕರಿತೀವಿ. Doll, table, ball, trees. Okay, so next ಅನಿಮಲ್ಸಿಗೆ ಬಂದ್ರೆ ಏನ್ ಹೇಳ್ಬೋದು? ಎಲ್ಲ ಅನಿಮಲ್ಸ್ ಆಗಿರ್ಬೋದು. ಸೊ ಈಗಲ್, ಈಗಲ್ ಅಂದ್ರೆ ಏನು? ಹದ್ದು ಅಂತ ಕರಿತೀವಿ. ಈಗಲ್, ಎಲಿಫೆಂಟ್, ಡಿಯರ್, ಆಮೇಲೆ ಬಿಯರ್, ಆಮೇಲೆ ಬರ್ಡ್ಸ್ಗಳೆಲ್ಲ ಬರ್ತವು. ಆಮೇಲೆ ಅನಿಮಲ್ಸ್ ಒಳಗ ಮತ್ತೆ cow, crow, all animals name. Okay, so next places, ಈಗ ಜಾಗಗಳು. ಓಕೆ, ಸೊ ವಿಲೇಜ್ ನೇಮ್ ಆಗಿರ್ಬೋದು, ದಿಲ್ಲಿ, ಬಸ್ ಸ್ಟಾಪ್. ಓಕೆ, ಇವೆಲ್ಲ ಪ್ಲೇಸಸ್ಗಳು ಬರ್ತವು. ಪರ್ಸನ್ಸ್ಗಳು ಬಂದ್ರೆ ಪರ್ಸನ್ಸ್ ವ್ಯಕ್ತಿಗಳು, ನೀವೇನಂತ ಕರಿತೀರಿ ಜನರಲ್ ಆಗಿ? ಮಮ್ಮ, mother, father, sister, girl, boy. Okay, so ಇವೆಲ್ಲ ಏನಾಗುತ್ತೆ? ಗ್ರ್ಯಾಂಡ್ ಪಾ. ಓಕೆ, ಸೊ ಇವೆಲ್ಲ ಏನಾಗುತ್ತೆ? ಪರ್ಸನ್ಸ್ ನೇಮ್ ಜನರಲ್ ಆಗಿ. ಇದು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸೋದು. ಓಕೆ, ಸೊ ಇದಾಗಿ ಮೇಲೆ ನೆಕ್ಸ್ಟ್ ನಾವ್ ಏನ್ ಮಾಡಬೇಕು? ಸೊ ನಾ ಏನ್ ಡೆಫಿನೇಷನ್ ಹೇಳಿದ್ನಲ್ಲ ಅದನ್ನ ಕ್ರಿಯೇಟಿವಿಟಿ ಅಂದ್ರೆ ಈ ತರ ಫ್ಲವರ್ ಫಿಗರ್ ಅನ್ನ ಬಿಡಿಸಿ ಸೊ ಮಕ್ಳಿಗೆ ಹೇಳೋದ್ರಿಂದ ಏನಾಗುತ್ತೆ, ಅವ್ರಿಗೆ ಅಟ್ರಾಕ್ಟಿವ್ ಆಗುತ್ತೆ, ಬೇಗ ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಓಕೆನಾ? ಸೊ ಈಗ ಒಂದು ಬ ನಾನು ಫ್ಲವರ್ ಅನ್ನ ಬಿಡಿಸಿ ಅದ್ರೊಳಗೆ ನಾನು ಹೇಳಿರೋ ಡೆಫಿನೇಷನ್ ಬರ್ದಿದ್ದೀನಿ. ಓಕೆ, ಸೊ ಪರ್ಸನ್ ಅಂದ್ರೆ noun is the name of the person, place, animals and things. Okay, person ಅಂದ್ರೆ ಹೇಳಿದ್ದೀನಿ. ಸೊ ಗರ್ಲ್ ಆಗಿರ್ಬೋದು ಅಥವಾ ಮದರ್ ಆಗಿರ್ಬೋದು, boy, father, grandpa. Okay, so persons name ಅನ್ನ ಹೇಳೋದು, ಡಾಕ್ಟರ್ ಆಗಿರ್ಬೋದು, engineer, doctor, nurse. Okay, so ಇದೆಲ್ಲ ಪರ್ಸನ್ಸ್ ನೇಮ್. ಓಕೆ, ಪ್ಲೇಸಸ್ ಇನ್ನು ಜಾಗಗಳಾಗಿರ್ಬೋದು, ಹೌಸ್, ಆಫೀಸ್. ಓಕೆ, ಸೊ ಇದು ಸ್ಕೂಲ್. ಓಕೆ, ಸೊ ಇದು ಪ್ಲೇಸಸ್ ನೇಮ್ ಅಂದ್ರೆ ಇದನ್ನು ಕೂಡ Noun ಅಂತ ಕರಿತೀವಿ. ಸ್ಕೂಲ್, ಹೌಸ್, ಇದು Noun. Okay, next things, ವಸ್ತುಗಳು ಅಂತ ಕರಿತೀವಿ. ಏನು ವಸ್ತುಗಳು ಅಂದ್ರೆ ಬ್ಯಾಟ್, ಬಾಲ್, ಲ್ಯಾಡರ್, ಏಣಿ ಆಗಿರ್ಬೋದು, ಬ್ಯಾಟ್ ಆಗಿರ್ಬೋದು, ಬಾಲ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಇದೆಲ್ಲ ವಸ್ತುಗಳು, ಥಿಂಗ್ಸ್ ಅಂತ ಹೇಳಿ ತಗೊಂತೀವಿ. ನೆಕ್ಸ್ಟ್ ಅನಿಮಲ್ಸ್. ಅನಿಮಲ್ಸ್ ಅಂದ್ರೆ ಬಿಯರ್, ಕರಡಿ ಅಂತ ಏನ್ ಕರಿತೀವಲ್ಲ, bears, fishes, okay, elephant, cat, dog, tiger, lion, cheetah. Okay, all animals names are animals name are the noun. ಅರ್ಥ ಆಯ್ತಾ? ಇದು ಕಾನ್ಸೆಪ್ಟ್ ಕ್ಲಿಯರ್ ಆಯ್ತಲ್ಲ ಮಕ್ಳಿಗೆ? Noun ಅಂದ್ರೆ ಇವೆಲ್ಲ ಹೆಸರುಗಳು ಬಂದ್ರೆ Noun ಅಂತ ಹೇಳಿ ಸೊ ಹೇಳ್ತೀವಿ ಅಂತ. ಓಕೆ, ಸೊ ಇದಿಷ್ಟು ಪಿಕ್ಚರ್ಸ್ ಅಲ್ಲಿ ಮಕ್ಕಳಿಗೆ ಕ್ಲಿಯರ್ ಆಗಿ ಮೇಲೆ ಎಕ್ಸಾಂಪಲ್ ಇನ್ನೊಂದಿಷ್ಟು ಹೇಳೋಣ. Okay okay so all things have names. Okay, ನಾವ್ ಈ ತರ ಥಿಂಗ್ಸ್ ಅನ್ನೋದಕ್ಕೆ ಅಂಡರ್ಲೈನು ಅಥವಾ ಈ ತರ ಡಿಸೈನ್ ಮಾಡೋದ್ರೆ ಮಕ್ಕಳಿಗೆ ಥಿಂಗ್ಸ್ ಅನ್ನೋದು ಬೇಗ ಸ್ಟೋರ್ ಆಗುತ್ತೆ. ಓಕೆ, ನೆನ್ಪುಳಿಯುತ್ತೆ ಅಂತೆ. ಥಿಂಗ್ಸ್ ಅಂದ್ರೆ ಏನೇನು? ಟೇಬಲ್ಸ್, ನಾ ಹೇಳಿದ್ನಲ್ಲ ಟೇಬಲ್ಸ್, ಮಕ್ಕಳು ಸ್ಕೂಲ್ ಬ್ಯಾಗ್ ತಂದಿರ್ತಾರೆ, tables, bag, pen, books, chair, door, okay, geometry box, box etcetera. All ವಸ್ತುಗಳು ಏನೇನು ನೋಡ್ತೀವಲ್ಲ ಅಕ್ಕಪಕ್ಕ ಅವೆಲ್ಲ ಥಿಂಗ್ಸ್ ಎಲ್ಲ ಅಂಡರ್ ಬರುತ್ತೆ. The name Noun ಅಂತ ಹೇಳಿ ಕರಿತೀವಿ. All people have name. Okay, peoples ಅಂದ್ರೆ ಬಂದ್ರೆ ನಾ ಹೇಳಿದ್ನಲ್ಲ, ಬಾಯ್, ಗರ್ಲ್, ಫಾರ್ಮರ್, ಫಾರ್ಮರ್ ಅಂದ್ರೆ ರೈತ, ಪೋಸ್ಟ್ ಮ್ಯಾನ್, ರಾಜು, ಅವನು ಹೆಸರು ರಾಜು ಕೂಡ ಅವನು ಪರ್ಸನ್ಸ್ಗೆ ಬರ್ತಾನೆ ಅಥವಾ ಪೀಪಲ್ಗೆ ಬರ್ತಾನೆ, ನರ್ಸ್, ಮದರ್, ಜಯ ಅಂತ. ಓಕೆ, ಈ ತರ. Next places have names. All places, places library ಅಂದ್ರೆ ಗ್ರಂಥಾಲಯ, ಲೈಬ್ರರಿ, ಸ್ಕೂಲ್, ಆಫೀಸ್, ಕಿಚನ್, ಅಡಿಗೆ ಮನೆ, ಅದು ಒಂದು places. Okay, next garden, Delhi, okay, house. Okay, these are the places. Okay, next things, people, places ಆಗಿದ್ಮೇಲೆ next animal. Okay, all animals. Animals ನೀವೆಲ್ಲ ಏನ್ ಸುತ್ತಮುತ್ತ ನೋಡ್ತೀರಾ ಎಲ್ಲ ಅನಿಮಲ್ಸ್ ಕೂಡ ನೌನೆ. Deer, okay, monkey, eagle, lion, duck, crow, bear, fish, these are the animals. Okay, so noun ಅಂದ್ರೆ ಏನು? ನಾಮಪದ ಅಂದ್ರೆ ಏನು? ದ ನಾಮಪದ ನಾಮಪದ ಅಂದ್ರೆ ನೌನ್ಸ್ ಅಂದ್ರೆ the name of the animals, things, persons and places. ಅವಷ್ಟು ಏನ್ ಹೆಸರು ಹೇಳ್ತಾವೋ ಎಲ್ಲ ನಾಮಪದಗಳೇ ಅಂತ ಹೇಳುತ್ತೆ. ಓಕೆ, ಈಗ ಮಕ್ಕಳಿಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆ. ಈಗ ಮಕ್ಕಳಿಗೆ ಅದು ಅರ್ಥ ಆಗಿದ್ರೆ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು? ವರ್ಕ್ ಶೀಟ್ ಕೊಡ್ಬೇಕು ಅವರಿಗೆ. ವರ್ಕ್ ಶೀಟ್ ಅಂದ್ರೆ ಕ್ವಶನ್ ಅನ್ನ ಕೇಳಬೇಕು. ಅವ್ರು ಎಷ್ಟು ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಆನ್ಸರ್ ಮಾಡ್ತಾರೆ, ಇನ್ನು ಹೇಳಿ ಮಾಡ್ತಾ ಮಾಡ್ತಾ ಅವ್ರಿಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಪರ್ಫೆಕ್ಟ್ ಆಗ್ತಾರೆ. ಸೊ ಫಸ್ಟ್ ವರ್ಕ್ ಶೀಟ್ ಏನ್ ಕೊಡ್ತಾ ಇದ್ದೀನಿ ಇಲ್ಲಿ ಅಂತ ಅಂದ್ರೆ ನಾನು ಮ್ಯಾಚ್ the following ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಓಕೆ, ಈಗ ಫಸ್ಟ್ ಮಕ್ಕಳಿಗೆ ಅದು ಪರ್ಸನ್, ಅನಿಮಲ್, ಥಿಂಗ್ಸ್, ಪ್ಲೇಸ್ ಅನ್ನೋದು ಐಡೆಂಟಿಫೈ ಮಾಡಬೇಕು. ಓಕೆ, ಇದಿಷ್ಟು ಕ್ಲಿಯರ್ ಆಯ್ತು ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಮತ್ತೆ ಹೈಯರ್ ಲೆವೆಲ್ ನಾವು ನಾವುನನ್ನ ಹೇಳ್ಕೊಡ್ಬೋದು. ಓಕೆ ಓಕೆ ಸೊ ಇದು ಕಪ್. ನಾನು ಪಿಕ್ಚರ್ಸ್ ಬರ್ದಿದ್ದೀನಿ, ಪಿಕ್ಚರ್ಸ್ ಕ್ಲಿಯರ್ ಅರ್ಥ ಆಗಲ್ಲ ಅಂತಂದ್ರೆ ಮೇಲೆ ನೇಮ್ ಕೂಡ ಒಂಚೂರು ಬರ್ದಿದ್ದೀನಿ. ಕಪ್, ಕಪ್ ಅಂದ್ರೆ ಎನಿ ಕಪ್ಸ್. ಓಕೆ, ಹಂಗಾರೆ ಕಪ್ ಎದಕ್ ಬರುತ್ತೆ? ಮ್ಯಾಚ್ ಮಾಡ್ಬೇಕಲ್ವಾ? ಕಪ್ ಅಂದ್ರೆ ಪರ್ಸನ್ ಬರುತ್ತೋ, ಅನಿಮಲ್ಸ್ ಬರುತ್ತೋ, ಥಿಂಗ್ಸ್ ಬರುತ್ತೋ, ಪ್ಲೇಸಸ್ ಬರುತ್ತೋ? ಸೊ ಕಪ್ ಅಂದ್ರೆ ಎದಕ್ ಬರುತ್ತೆ? ಥಿಂಗ್ಸ್ ಬರುತ್ತೆ ಅಲ್ವಾ?
ಥಿಂಗ್ಸಿಗೆ. Okay, so next girl. Girl ಅಂದ್ರೆ ಗರ್ಲ್, ಬಾಯ್, ಫಾದರ್ ಅವೆಲ್ಲ ಏನ್ ಬರುತ್ತೆ? ಸೊ ಪರ್ಸನ್ಗೆ ಬರುತ್ತೆ. Okay, person. So next house. House ಎದಕ್ ಬರ್ತೈತಿ? ಪ್ಲೇಸಸ್ ಬರುತ್ತೆ. Okay, so places. Next bear. Bear ಅಂದ್ರೆ ಅದು ಕರಡಿ ಅಂತ ಕರಿತೀವಿ. ಅದೇ ಬಿಯರ್ ಅಂದ್ರೆ ಅನಿಮಲ್ಸ್ ಬರುತ್ತೆ. ಓಕೆ, ಇದು ಅನಿಮಲ್ಸ್. ಓಕೆ, ಸೊ ಈ ತರ ಮಕ್ಕಳಿಗೆ first persons, animals, things, place ಬಗ್ಗೆ ಕ್ಲಾರಿಟಿ ಬಂತು ಅಂದ್ರೆ ಅವರು ಮುಂದೆ ಕಲಿತಾ ಹೋಗ್ತಾರೆ. ಓಕೆ, ಸೊ ಇದು ಈ ಫಸ್ಟ್ ಸ್ಟ್ಯಾಂಡರ್ಡ್ ಒಳಗೆ ಇಂಟ್ರೊಡಕ್ಷನ್ ಅಷ್ಟೇ. ನೌನ್ಸ್ ಅಂದ್ರೆ ಏನು ಅಂತ ಸ್ವಲ್ಪ ಕಾನ್ಸೆಪ್ಟ್ ಅನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸೋದು. ಓಕೆ, ಸೆಕೆಂಡ್ ಆಕ್ಟಿವಿಟಿ ಏನಪ್ಪಾ ಅಂದ್ರೆ, ಸೆಕೆಂಡ್ ವರ್ಕ್ಶೀಟ್ ಏನಮ್ಮ, write the person, place, animals or things according to the picture. ಈ ಪಿಕ್ಚರ್ ನೋಡಿ, this is the person, ಇದು ಪರ್ಸನ್ ಅಥವಾ ಪ್ಲೇಸಾ, ಅನಿಮಲ್, ಥಿಂಗ್ಸ ಹೇಳಿ ಬರಿಬೇಕು, ಮುಂದೆ ಬರಿಬೇಕು. ಓಕೆ ಓಕೆ ಸೊ ಹೇಳ್ಬೇಕು. ಓಕೆ, ಬ್ಯಾಟ್. ಬ್ಯಾಟ್ ಅನ್ನೋದು ಒಂದು ವಸ್ತು, ಅಂದ್ರೆ ಥಿಂಗ್ಸ್ ಅಂತ ಬರುತ್ತೆ. ಇಲ್ಲಿ ನಾವು ಥಿಂಗ್ಸ್ ಅಂತ ಬರಿಬೇಕು. ಓಕೆ, ಥಿಂಗ್ಸ್ ಅಂತ ಮಕ್ಳು ಕುಟಲ್ಲಿ ಹೇಳಿಸ್ಬೇಕು. ಓಕೆ, ಬರೆಸ್ಬೇಕು ಅವ್ರಿಗೆ, ಇಲ್ಲೇ ಇರುತ್ತೆ ನೋಡಿ ಬರೆಸ್ಬೇಕು. ನೆಕ್ಸ್ಟ್ ಪರ್ಸನ್. ಇದು ಪರ್ಸನ್ ಅಂದ್ರೆ ವ್ಯಕ್ತಿ ಇದೆ. ಓಕೆ, ಗರ್ಲ್ ಆಗಿರ್ಬೋದು ಅಥವಾ ಏನೋ ಒಂದು ಒಬ್ಬ ವ್ಯಕ್ತಿ ಅಂತ ಅನ್ಕೊಳ್ಳೋಣ. ಇದನ್ನ ಪರ್ಸನ್ಸ್ ಅಂತ ಬರೀಬೇಕು. ಇಲ್ಲಿ ಏನಂತ ಬರ್ತೀವಿ? ಪರ್ಸನ್. ಓಕೆ, ಅದೇ ತರ ಇದು ಕಪ್ ಅಲ್ವಾ? ಹಾಗಾದ್ರೆ ಕಪ್ ಅನ್ನೋದೇನು? ಒಂದ್ ಸೆಕೆಂಡ್ ಏನಾಗುತ್ತೆ? ಥಿಂಗ್ಸ್ ಆಗುತ್ತೆ. ಓಕೆ, ಅದೇ ತರ ಉಳಿದದ್ದನ್ನ ಮಾಡ್ತಾ ಹೋಗ್ಬೇಕು. ಸೊ ನೆಕ್ಸ್ಟ್ ಫ್ಲವರ್. ಫ್ಲವರ್ ಕೂಡ ಏನಾಗುತ್ತೆ? ಥಿಂಗ್ಸ್, ವಸ್ತುನೇ ಬರುತ್ತೆ, ಹೌದಾ? Flowers. Next next house. House ಅಂದ್ರೆ ಏನು? ಮನೆ, ಆಫೀಸ್ ಅವೆಲ್ಲ ಏನಾಗುತ್ತೆ? ಪ್ಲೇಸ್. ಏನಾಗುತ್ತೆ? ಪ್ಲೇಸ್ ಆಗುತ್ತೆ. ನೆಕ್ಸ್ಟ್ ಫಿಶ್. ಫಿಶ್ ಏನಾಗುತ್ತೆ? ಅನಿಮಲ್ ಬರುತ್ತೆ. ಓಕೆ, ಫಿಶ್ ಇದೆ ಅನಿಮಲ್ಸ್, ಅನಿಮಲ್ಸಿಗೆ ಬರುತ್ತೆ. Okay okay so next activity ಏನಪ್ಪಾ ಅಂತ ಅಂದ್ರೆ, ಸೊ ಈ ತರ ಕೆಲವೊಂದು ನೇಮ್ಗಳನ್ನ ಕೊಡ್ಬೇಕು. ನೋಡ್ರಿ, ಬರ್ತಾ ಬರ್ತಾ ಆಕ್ಟಿವಿಟಿಗಳು ಏನಾಗ್ತಾ ಆಗುತ್ತೆ, ಸೊ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗ್ತಾ ಹೋಗುತ್ತೆ. ಮಕ್ಕಳಿಗೆ ಇಲ್ಲಿ ವರ್ಡ್ಸ್ಗಳನ್ನ ಹೇಳಕ್ಕೂ ಪ್ರಾಕ್ಟೀಸ್ ಆಗುತ್ತೆ, ವರ್ಡ್ಗಳನ್ನ ರೀಡಿಂಗ್ ವರ್ಡ್ಸ್ ವೆಕಾಬ್ಯುಲರಿ ಕೂಡ ವೆಕಾಬ್ಯುಲರಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಮಕ್ಕಳಿಗೆ ಸೊ ಓದಕ್ಕೆ ಟ್ರೈ ಮಾಡ್ತಾರೆ. ಓಕೆ, ಇಲ್ಲಿ ವರ್ಡ್ಸ್ ಗಳನ್ನ ಕೊಟ್ಟಿದ್ದಾರೆ. ಇವೆಲ್ಲ ಎದ್ರಲ್ಲಿ ಬರುತ್ತೆ? ಪರ್ಸನ್ಸಿಗೆ ಬರುತ್ತೋ, ಪ್ಲೇಸಿಗೆ ಬರುತ್ತೋ, ಅಥವಾ ನೆಕ್ಸ್ಟ್ ಅನಿಮಲ್ಸಿಗೆ ಬರುತ್ತೋ, ಅಥವಾ ನೆಕ್ಸ್ಟ್ ಥಿಂಗ್ಸಿಗೆ ಬರುತ್ತೋ ಅಂತ ಹೇಳಿ ನೋಡ್ಬೇಕು. ಈ ತರ ಡ್ರಾಯಿಂಗ್ ಶೀಟ್ ಕಟ್ ಮಾಡಿ ನಾವು ಕೊಟ್ರೆ ಅವರಿಗೆ ಕಲರ್ ನೋಡಿ ಏನಾಗುತ್ತೆ ಅವರಿಗೆ, ಸೊ ಇಂಟ್ರೆಸ್ಟ್ ಬರುತ್ತೆ ಮಾಡ್ಬೇಕು ಅಂತ. ಓಕೆ, ಸೊ ಇದರಲ್ಲಿ ನೋಡ್ಕೊಳ್ರಿ ಏನೇನ್ ಕೊಟ್ಟಿದೀವಿ. ಫಸ್ಟ್ ಪಾರ್ಕ್. ಪಾರ್ಕ್ ಅನ್ನೋದು ಎದಕ್ಕೆ ಬರುತ್ತೆ? ಪ್ಲೇಸಿಗೆ ಬರುತ್ತೆ. So next tree. Okay, play ಇದರಲ್ಲಿ ಟ್ರೀ ಆಗಿ ಮೇಲೆ ನೆಕ್ಸ್ಟ್ ಏನ್ ಬರುತ್ತೆ? ಟ್ರೀ ಕೂಡ ಏನಾಗುತ್ತೆ? ಇದರಲ್ಲೇ ಬರುತ್ತೆ, ಥಿಂಗ್ಸಿಗೆ ಬರುತ್ತೆ. ಓಕೆ, ಪಾರ್ಕ್ ಅಂದ್ರೆ ಪ್ಲೇಸಸ್ ಬರುತ್ತೆ. ಅದೇ ತರ ಟ್ರೀ, ಸೊ ಟ್ರೀಸ್ ಕೂಡ ಥಿಂಗ್ಸಿಗೆ ಬರುತ್ತೆ. ಡಾಕ್ಟರ್, ಡಾಕ್ಟರ್ ಅಂದ್ರೆ ಪರ್ಸನ್ಗೆ ಬರುತ್ತೆ. ಹೋಟೆಲ್, ಹೋಟೆಲ್ ಅಂದ್ರೆ ಏನ್ ಬರುತ್ತೆ? ಪ್ಲೇಸಸ್ ಬರುತ್ತೆ. ಹೋಟೆಲ್ ಅಂದ್ರೆ ಎಲ್ಲಿಗೆ ಬರುತ್ತೆ? ಪ್ಲೇಸಸ್ ಬರುತ್ತೆ. ಇಲ್ಲೇ ಬರಿಬೇಕು, ಪ್ಲೇಸಸ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಅದಾಗಿ ಮೇಲೆ ಬಾಯ್. ಬಾಯ್ ಅಂದ್ರೆ ಪರ್ಸನ್ ಬರುತ್ತೆ. ಮೊಬೈಲ್, ಮೊಬೈಲ್ ಅಂದ್ರೆ ಅದು ಒಂದು ವಸ್ತು, ಸೊ ಅದಕ್ಕೆ ಏನ್ ಬರುತ್ತೆ? ಥಿಂಗ್ಸ್ ಬರುತ್ತೆ. ಮೊಬೈಲ್ ಅಂದ್ರೆ ಥಿಂಗ್ಸ್ ಬರುತ್ತೆ ಇಲ್ಲಿ. Okay, so next ಕಪ್, ಕಪ್ಪು ಕೂಡ ಏನಾಗುತ್ತೆ? ಥಿಂಗ್ಸಿಗೆ ಬರುತ್ತೆ. ಕಪ್ಪು ಕೂಡ ಥಿಂಗ್ಸಿಗೆ ಬರುತ್ತೆ. ಸ್ಕೂಲ್ ಅಂದ್ರೆ ಪ್ಲೇಸಸ್ ಆಗುತ್ತೆ. ಟೀಚರ್ ಅಂದ್ರೆ ಪರ್ಸನ್ಗೆ ಬರುತ್ತೆ. ಝೂ ಅಂದ್ರೆ ಮೃಗಾಲಯ ಅಂದ್ರೆ ಅದೊಂದು ಪ್ಲೇಸ್, ಅದು ಕೂಡ ಪ್ಲೇಸಸ್ ಬರುತ್ತೆ. ಟೆಂಪಲ್ ಕೂಡ ಪ್ಲೇಸಸ್ಗೆ ಬರುತ್ತೆ. ನೆಕ್ಸ್ಟ್ ಎಲಿಫ್ಯಾಂಟ್, ಎಲಿಫ್ಯಾಂಟ್ ಅಂದ್ರೆ ಅದು ಅನಿಮಲ್ಸ್, ಸೊ ಅನಿಮಲ್ಗೆ ಬರುತ್ತೆ. ಇಲ್ಲಿ ಅನಿಮಲ್ ಕೆಳಗೆ ಬರೀಬೇಕು. ಓಕೆ, ಎಲಿಫ್ಯಾಂಟ್ ಅಂತ. ನೆಕ್ಸ್ಟ್ ಬಾಲ್ ಅಂದ್ರೆ ಥಿಂಗ್ಸ್, ವಸ್ತು, ಅದಕ್ಕೆ ಬರುತ್ತೆ. ಡೆಲ್ಲಿ ಅಂದ್ರೆ ಪ್ಲೇಸಸ್, ಅದು ಕೂಡ ಇಲ್ಲೇ ಬರುತ್ತೆ. ನೆಕ್ಸ್ಟ್ ಹೌಸ್ ಅಂದ್ರೂ ಕೂಡ ಏನಾಗುತ್ತೆ? ಪ್ಲೇಸಸ್ಗೆ ಬರುತ್ತೆ. ಟೈಗರ್, ಟೈಗರ್ ಅಂದ್ರೆ ಎಲ್ಲಿ ಬರುತ್ತೆ? ಅನಿಮಲ್ಗೆ ಬರುತ್ತೆ. ಕೌ ಅದು ಕೂಡ ಅನಿಮಲ್ಗೆ ಬರುತ್ತೆ. ಓಕೆ, ಈ ತರ ಮಾಡಿಸೋದ್ರಿಂದ ಮಕ್ಕಳಿಗೆ ವರ್ಡ್ಗಳು ಏನಾಗುತ್ತೆ, ಅವ್ರಿಗೆ ವೆಕಾಬ್ಯುಲರಿನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತೆ ರೀಡ ರೀಡಿಂಗ್ ಮತ್ತೆ ರೈಟಿಂಗ್ ಕೂಡ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ. Okay, so first second third activity ಹೋಗ್ತಾ ಹೋಗ್ತಾ ಅವ್ರಿಗೆ ಏನಾಗ್ತಾ ಹೋಗುತ್ತೆ, ಸ್ವಲ್ಪ ಹೈಯರ್ ಲೆವೆಲ್ ಹೋಗ್ತಾ ಹೋಗುತ್ತೆ. ಓಕೆ, ಫಸ್ಟ್ ಪಿಕ್ಚರ್ ತೋರಿಸಿದ್ವಿ, ನೆಕ್ಸ್ಟ್ ವರ್ಡ್ಸ್ ಗಳನ್ನ ಕೊಟ್ಟಿದ್ದೀವಿ. Okay, next activity, next activity ಹೋಗೋಣ. Find the naming words in this word magic and circle them ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನೋ ಸಮ್ ಲೆಟರ್ಸ್ ಅನ್ನ ಕೊಟ್ಟಿದೀವಿ ನಾವು, ಅಂದ್ರೆ ಲೆಟರ್ಸ್ ಕೊಟ್ಟಿದೀವಲ್ವಾ. ಸೊ ಈ ಲೆಟರ್ಸ್ ಅಲ್ಲಿ ಏನಿದೆ ನೇಮಿಂಗ್ ಕೆಲವೊಂದು ಪದಗಳಿದಾವೆ, ಅವುಗಳನ್ನ ಹುಡುಕ್ಬೇಕು ಮಕ್ಕಳಿಗೆ. ಫಸ್ಟ್ ಮಕ್ಳಿಗೆ ಹುಡುಕ್ರಿ ಅಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಹೆಲ್ಪಿಂಗ್ ಬಾಕ್ಸ್ ಅಂತ ಮಾಡಿದೀವಿ. ಹೆಲ್ಪಿಂಗ್ ಬಾಕ್ಸ್ ಅಂದ್ರೆ ಕೆಳಗೆ ಆಲ್ರೆಡಿ ಆ ಪದಗಳ ಎಲ್ಲಿದಾವೋ ಇವುಗಳು ಇದರಲ್ಲಿದಾವು, ಹುಡುಕ್ಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಒಂದ್ ತೋರಿಸ್ಬೇಕು, ಇನ್ನೊಂದು ಮಕ್ಕಳೇ ಮಾಡ್ತಾರೆ, ಖುಷಿಯಿಂದ ಮಾಡ್ತಾರೆ. ಓಕೆ, ಫಸ್ಟ್ ಬುಕ್ಸ್, ಬುಕ್ಸ್ ಏನಿದೆ ಬಿ ಓ ಓ ಕೆ ಅಂತ ಇದೆ, ಹೌದಾ? ಹಾಗಾದ್ರೆ ಇದರಲ್ಲಿ ಬಿ ಓ ಓ ಕೆ ಹುಡುಕ್ಬೇಕು. ಫಸ್ಟ್ ಬಿ ಹುಡುಕಿದ್ರು ಹುಡುಕಿದ್ರೆ ಸಿಗುತ್ತೆ. ಇಲ್ಲೆಲ್ಲಿ ಬಿ ಇಲ್ಲ, ಇಲ್ಲಿಲ್ಲ, ಇಲ್ಲಿ ಓಕೆ ಇಲ್ಲ, ಈ ಲೈನಲ್ಲಿ ಇಲ್ಲ. ನೆಕ್ಸ್ಟ್ ಈ ಲೈನಲ್ಲಿ ಇದೆ, ಈ ಲೈನಲ್ಲಿ ಬಿ ಇದೆ, ಬಟ್ ಓ ಓ ಇಲ್ಲ. ಓಕೆ, ನೆಕ್ಸ್ಟ್ ಬಿ, ಹಾ ಇಲ್ಲೊಂದು ಬಿ ಇದೆ. ಆಮೇಲೆ ಏನಿದೆ ಈ ಕಡೆ ನೋಡ್ಬೇಕು, ಇಲ್ಲಿ ಓ ಇದೆ, ಹಾ ಇಲ್ಲಿ ಓ ಇದೆ, ಇಲ್ಲಿ ಓ ಇದೆ, ಇಲ್ಲಿ ಇದೆ. ಓಕೆ, ಹಾಗಾದ್ರೆ B O O K book. Okay, ಸಿಕ್ತು ಅಲ್ವಾ ಇಲ್ಲಿ? ಅಂದ್ರೆ ಬುಕ್ ಅನ್ನೋದು Noun ಅನ್ನೋದು ಗೊತ್ತಾಯ್ತಲ್ವಾ ಅವ್ರಿಗೆ. ಆ ತರ ಅವ್ರಿಗೆ ಅಂಡರ್ಲೈನ್ ಮಾಡಿಸ್ಬೇಕು, ಬಾಕ್ಸ್ ಅನ್ನ ಹಾಕಿಸ್ಬೇಕು. ಓಕೆ, ಈ ತರ. ಓಕೆ, ಸೊ ಒನ್ ಮಾಡಿದ್ದೀನಿ. ನೆಕ್ಸ್ಟ್ ಮ್ಯಾನ್, ಮ್ಯಾನ್ ಹುಡುಕ್ಬೇಕು. ಹುಡ್ಕೊಂಡ್ಬ ಮ್ಯಾನ್. ಓಕೆ, ಫಸ್ಟ್ ಎಂ ಹುಡುಕ್ಬೇಕು. ಫಸ್ಟ್ ರೋದಲ್ಲಿ ಎಂ ಎಲ್ಲಿ ಇಲ್ಲ, ಸೆಕೆಂಡ್ ರೋದಲ್ಲಿ ಎಂ ಇದೆ, ಎಂ ಆರ್ ಇದೆ, ಸೊ ಇಲ್ಲ, ಇದು ಬರಲ್ಲ. ಸೆಕೆಂಡ್ ರೋದಲ್ಲಿ ಎಲ್ಲಿ ಬರಲ್ಲ. ಸೊ ನೆಕ್ಸ್ಟ್ ರೋದಲ್ಲಿ ಥರ್ಡ್ ರೋದಲ್ಲಿ ಎಂ ಇದೆ, ಮೇಲೆ ಎಲ್ಲ ನೋಡ್ಬೇಕು ಎ ಇದೆ. ನಾ ಮ್ಯಾನ್ ಸ್ಪೆಲ್ಲಿಂಗ್ ಏನು? M A N. So ಇಲ್ಲೇನಿದೆ? ಎಂ ಇದೆ, ಎ ಇದೆ, ಎನ್ ಇದೆ. ಓಕೆ, ಸಿಕ್ತಲ್ವಾ? ಮ್ಯಾನ್ ಅನ್ನೋದು ಸಿಕ್ತು. ಓಕೆ, ಸೊ ಈ ತರ ವರ್ಕ್ಶೀಟ್ಗಳನ್ನ ಮಕ್ಕಳಿಗೆ ಕೊಡೋದ್ರಿಂದ ಏನಾಗುತ್ತೆ, ಅವ್ರ logical thinking, searching thinking, observation ಎಲ್ಲ ಕೂಡ ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಪ್ಲಸ್ ಕಾನ್ಸೆಪ್ಟ್ ಅನ್ನು ಕ್ಲಿಯರ್ ಅರ್ಥ ಆಗುತ್ತೆ, ಖುಷಿಯಿಂದನೂ ಕೂಡ ಕಲಿತಾರೆ. Okay, so remaining bat, moon, school, monkey, crow and market. So ನೀವು I hope ನೀವು ಹುಡುಕ್ತೀರಾ ಅನ್ಕೊಂಡಿದ್ದೀನಿ. ಎಲ್ಲ ನಾನೇ ಮಾಡಿದ್ರೆ ಸೊ ನಿಮ್ಗೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಓಕೆ, ಸೊ ನನ್ನ ಚಾನಲ್ ಇಷ್ಟ ಆದರೆ, ನಿಮಗೆ ಕಾನ್ಸೆಪ್ಟ್ ಅಂಡರ್ಸ್ಟ್ಯಾಂಡಿಂಗ್ ಆದರೆ, ಸೊ ನನ್ನ ಚಾನಲನ್ನು ಲೈಕು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.